ಮಣ್ಣಿನಲ್ಲಿ ಮುಚ್ಚಿಹೋಗಿದ್ದ ಪುರಾತನ ಕಾಲದ ಪವನ ಸಂಭೂತ ಮೂರ್ತಿಯು ಪುನರುಜ್ಜೀವನ ಕಂಡು ನಂಬಿ ಬರುವ ಭಕ್ತರ ಕಷ್ಟ, ಇಷ್ಟಾರ್ಥಗಳ ಪೂರೈಸುವ ದಿವ್ಯ ಶಕ್ತಿಯಾಗಿ ನಿಂತಿದೆ. ಧಾರ್ಮಿಕ ಹಿನ್ನೆಲೆಯಂತೆ ಲಕ್ಷ್ಮಣನ ಜೀವ ಉಳಿಸುವ ಸಲುವಾಗಿ ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದ ಶ್ರೀರಾಮನ ಭಂಟ ಪವನ ಸಂಭೂತ ಶ್ರೀ ಆಂಜನೇಯ ಸ್ವಾಮಿಯ ಪವಾಡ ಮತ್ತು ಮಹಿಮೆಗಳು ನಡೆಯುತ್ತಿರುವುದು ದಾವಣಗೆರೆ ತಾಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿರುವ ಹೊಸಹಳ್ಳಿಯ ಶ್ರೀ ಕ್ಷೇತ್ರ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ.
ಭಾರತೀಯ ಜೀವ ವಿಮಾ ನಿಗಮದಲ್ಲಿ.
ಸಹಾಯಕ ಆಡಳಿತ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಪಡೆದಿರುವ ಚಂದ್ರಶೇಖರ ನಾಯ್ಕ ಪಿ ಎನ್ ಅವರು ಬಾಲ್ಯದ ಹಂತದಿಂದಲೂ ಈ ದೇವರ ಪೂಜಿಸಿ ಆರಾಧಿಸುತ್ತಾ ಬರುತ್ತಿದ್ದು, ತಮಗೆ ಕೆಲಸ ಸಿಕ್ಕರೂ ದೇವರ ಪೂಜಿಸೋದು ನಿಲ್ಲಿಸಲಿಲ್ಲ. ಇದೀಗ ನಿವೃತ್ತರಾದ ಮೇಲೆ ಸಂಪೂರ್ಣ ಸೇವೆ ದೇವರ ಆರಾಧನೆಗೆ ಮೀಸಲಿಟ್ಟಿದ್ದಾರೆ. ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿದ್ದಾರೆ. ಅಡವಿಯಂತಿದ್ದ ಖಾಲಿ ಜಾಗದಲ್ಲಿ ಸಣ್ಣ ಗುಹೆಯೊಳಗೆ ಪೂಜಿಸಲ್ಪಡುತ್ತಿದ್ದ ಈ ವಿಗ್ರಹ ಮಣ್ಣಿನಲ್ಲಿ ಮುಚ್ಚಿ ಹೋಗಿತ್ತು ಎನ್ನಲಾಗಿದೆ. ಹೀಗೆ ಬೆಟ್ಟದಂತಿದ್ದ ಈ ಜಾಗದಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಇರುವುದಾಗಿ ಅಜ್ಜಿಯೋರ್ವರು ತಿಳಿಸಿದಾಗ ಮಣ್ಣನ್ನು ತೆಗೆದಾಗ ಗುಹೆಯೊಳಗೆ ಆಂಜನೇಯ ಮೂರ್ತಿ ಕಾಣಸಿಕ್ಕಿದೆ. ಅದು ಹನುಮನ ಬಾಲ ಭಗ್ನವಾಗಿರುವುದು ಕಂಡು ಬಂದಿದೆ.
ಸುಮಾರು ಇನ್ನೂರು ಅಥವಾ ಮುನ್ನೂರು ವರ್ಷಗಳ.
ಐತಿಹ್ಯವುಳ್ಳ ಇದೀಗ ಪುನರುಜ್ಜೀವನ ಕಂಡಿರುವ ಈ ಆಂಜನೇಯ ಮೂರ್ತಿಯಲ್ಲಿ ದಿವ್ಯ ಶಕ್ತಿ ಅಡಗಿದೆ. ವಿಶೇಷವೆಂದರೆ ಈ ಮೂರ್ತಿಯ ಬಲಭಾಗದಲ್ಲಿ ಚಂದ್ರ, ಮಧ್ಯದಲ್ಲಿ ಸುದರ್ಶನ ಚಕ್ರ, ಎಡಭಾಗದಲ್ಲಿ ಸೂರ್ಯನ ರೂಪವಿದ್ದು ಹೀಗೆ ಇರುವುದು ಅಪರೂಪವೆನ್ನಲಾಗಿದೆ. ಆರೋಗ್ಯ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ ಹೀಗೆ ನಂಬಿ ಬರುವ ಕಷ್ಟಗಳ ಹೊತ್ತು ತರುವ ಭಕ್ತರಿಗೆ ಕೃಪಾಶೀರ್ವಾದ ತೋರಿ ಬದುಕಿನಲ್ಲಿ ಹೊಸ ಬೆಳಕು ಮೂಡಿಸುತ್ತಿದೆ. ಈ ದೇವರ ಮೊರೆ ಬಂದ ಅದೆಷ್ಟೋ ಭಕ್ತರು ಒಳಿತು ಕಂಡಿರುವ ಉದಾಹರಣೆಯೂ ಇದೆ. ಈ ಮೂರ್ತಿ ಸಿಕ್ಕ ಮೂಲ ಸ್ಥಾನ ಬಿಟ್ಟು ಬೇರೆಡೆ ಹೋಗಲು ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ಬೇರೊಬ್ಬರು ಪ್ರಯತ್ನ ಮಾಡಿದರೂ ಸಾಧ್ಯವಾಗಿಲ್ಲ ಎನ್ನುತ್ತಾರೆ ಚಂದ್ರಶೇಖರ ನಾಯ್ಕ ಪಿ ಎನ್. ಈ ದೇವಾಲಯ ದಾವಣಗೆರೆಯಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ಪ್ರದೇಶದಲ್ಲಿದೆ. ದಾವಣಗೆರೆಯಿಂದ ಎರಡು ಭಾಗದಿಂದ ಈ ಸ್ಥಳಕ್ಕೆ ಹೋಗಬಹುದಾಗಿದ್ದು, ಹೈವೇ ಮಾರ್ಗವಾಗಿ ಆನಗೋಡು, ಆಲುವರ್ತಿ, ಹೊಸಹಳ್ಳಿ ಒಂದು ಭಾಗವಾದರೆ ಬಸಾಪುರ, ಐಗೂರು, ಗುಡಾಳು, ಹೊಸಹಳ್ಳಿ ಮಾರ್ಗವಾಗಿಯೂ ತೆರಳಬಹುದು.
ತೀರ್ಥ ಸ್ನಾನದಿಂದ ಜೀವನ ಪಾವನ. ಮೊದಲು ತಮಗೆ ಕಾಡುತ್ತಿದ್ದ ಸಮಸ್ಯೆ ನಿವಾರಣೆಗಾಗಿ ಆಂಜನೇಯ ಮೂರ್ತಿಯ ಮಜ್ಜನದ ನೀರಿನಿಂದ ತಾವು ತೀರ್ಥ ಸ್ನಾನ ಮಾಡಿದಾಗ ಕಂಡ ಒಳಿತಿನಿಂದಾಗಿ ಬರುವ ಭಕ್ತರಿಗೂ ಅವರ ಹೆಸರಿನಲ್ಲಿ ದೇವರ ಈ ನೀರಿನಿಂದ ತೀರ್ಥ ಸ್ನಾನ ಮಾಡಿಸಿದಾಗ ಆರೋಗ್ಯ ಸಮಸ್ಯೆಗೆ ಪರಿಹಾರ ಹಾಗೂ ಮಾಟ ಮತ್ತು ಮಂತ್ರದಿಂದ ಪಾರಾದ ಪ್ರಸಂಗವೂ ನಡೆದಿದ್ದುಂಟು ಎನ್ನುತ್ತಾರೆ. ಪ್ರತಿ ಶನಿವಾರ ಭಕ್ತರಿಗೆ ಪ್ರಸಾದ ಸೇವೆ ಮಾಡುತ್ತಾ ದಾಸೋಹವನ್ನು ಮಾಡಲಾಗುತ್ತಿದೆ ಎನ್ನುತ್ತಾರೆ ಚಂದ್ರಶೇಖರ ನಾಯ್ಕ ಪಿ ಎನ್.
ಬಜ್ಜಿ ಹೇಳಿದ್ದು.
ಹಾಂ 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 ಹಾಂ.
ನಾವೆಲ್ಲ ಇದು ಮಣ್ಣು ಇತ್ತು, ಗು ದಿಬ್ಬ ಇತ್ತು, ಅದ್ರ ಮೇಲೆ ಆಟ ಆಡ್ತಾ ಇದ್ವಿ.
ಹಾಂ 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 ಹಾಂ.
ಆವಾಗ ಇದೆಲ್ಲ ಏನಂತ ಕೆರೆದು ನೋಡಿದಾಗ ಅದು ಸಿಕ್ತು. ಅದನ್ನು ತೆಗೆದು ಯಾರೋ ಕಾಡು ಕಲ್ಗಳು, ಅದು ಗುಹೆ.
ಹಾಂ ಹಾಂ ಹಾಂ. ಎಷ್ಟು ವರ್ಷಕ್ಕೆ? ಹಾಂ ಹಾಂ ಹಾಂ. ಅದೇ ಅದೇ ಗುಹೆ.
ಇಲ್ಲಿ ಯಾ ಯಾವ ರೀತಿ ಅಂದರೆ ನೀವು ಹಳ್ಳಿಗಳಲ್ಲಿ ನೋಡಿರ್ಬೋದು, ಮೇಲ್ಗಡೆ ಒಂಥರ ಬೆಟ್ಟ ಟೈಪ್ ಇರ್ತೈತಿ, ಒಳಗಡೆಯಿಂದ ಗುಹೆ ಇರ್ತೈತಿ, ಒಂದು ಮುಂದೆ ಕಲ್ಲು ಇಟ್ಟಿರ್ತಾರ, ಮೇಲೆ ಕಾಡು ಕಲ್ಲು ಇಟ್ಟಿರ್ತಾರ, ಅಷ್ಟು ಇದ್ದಿದ್ದು ಅದು.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಳಗಡೆ ದೇವರಿತ್ತು, ಮೂರ್ತಿ ಇತ್ತು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು, ಬರೋದು, ಪೂಜೆ ಮಾಡ್ಕೊಂಡು ಹೋಗೋದು.
ಕೂಡ ಚಿಕ್ಕ ನೀವು ಚಿಕ್ಕರಿದ್ದಾಗ ಅದು ಇದಾಗಿರೋದು.
ಹೌದು, ಬರ್ತಾ ಇದ್ದೆ ನಾನು ಪೂಜೆಗಂದ್ರೆ ಬರ್ತಾ ಇದ್ದೆ ನಾನು.
ಹಾಂ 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 ಹಾಂ, ಬರ್ತಾ ಇದೆ.
ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೆ ಇದ್ದೆ ನಾನು. ಕೊಡು, ನಾನು ಹೀಗೆ ಇರ್ತೀನಿ, ನೀನು ಏನು ಮುಟ್ಬೇಡ ಅನ್ನಂಗಿತ್ತಂದ್ರೆ ಎಡಗಡೆ ಕೊಡು, ಬೇಡಪ್ಪ ನಾನು ಕಟ್ಸು ನೀನಂದರೆ ಬಲಗಡೆಯಿಂದ ಕೊಡು ಅಂದರು. ಹಿಂಗೆ ಬಲಗಡೆ ಕೈಯಿಂದ ಪಟ್ ಅಂತ ಕೊಡ್ತು. ಸರಿ, ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟೆ, ಆಯಿತು ಅಂತ ಹೇಳಿದೆ. ಒಂದು ದೇವಸ್ಥಾನ ಕಟ್ಟಿಸ್ತೀನಿ, ಎಲ್ಲೆಲ್ಲೋ ದುಡ್ಡು ಎತ್ಕೊಂಡ್ಬರ್ತೀನಿ ನಾನು, ಯಾರ ಹತ್ರನೂ ಬೇಡ್ತೀನಿ, ಕಾಡ್ತೀನಿ, ಬೇಡ್ತೀನಿ, ತರ್ತೀನಿ, ಕಟ್ರಿ ಅಂದೆ. ಎಲ್ಲ ಡೆಮಾಲಿಷ್ ಮಾಡಿದ್ವಿ. ಮಾಡಿದೆ ಮಾಡಿದ್ಮೇಲೆ ಈ ಊರವ್ರು ಅವ್ರ ಮೇಲೆ ಹೋಗಿ ಗಲಾಟೆಗೆ ಹೋಗ್ಬಿಟ್ರು, ನಮ್ಮೂರ ದೇವಸ್ಥಾನ ನೀವು ಹೇಗೆ ಕೆಡವಿದ್ರಿ ಅಂತೇಳಿ. ಫಿಲಮಲ್ಲಿ ಮಾಡ್ತಾರಲ್ಲ ಆ ಟೈಪು. ಅವರು ಬಿಟ್ಟರು, ಇವರು ಬಿಟ್ಟರು, ವರ್ಷಾನುಗಟ್ಲೆ ಬೀದಿನಲ್ಲಿ ಸ್ವಾಮಿ ನಿಂತ್ಕೊಂಡ್ರು. ಏನಪ್ಪ ದೇವ್ರೇ, ನಂದು ಈ ಪರಿಸ್ಥಿತಿ ಹಿಂಗೆ ಆಗ್ಬಿಡ್ತಲ್ಲ ಅಂಥೇಳಿ. ಆಮೇಲೆ ದುಡ್ಡು ಬೇರೆ ನನ್ನ ಕೈಲಿಲ್ಲ. ಈ ಬಸವರಾಜ ನಾಯಕರು ಎಮ್ ಎಲ್ ಎ ಇದ್ದಲ್ಲಿ ಬಂದ್ರಲ್ಲ, ಅವರಿಗೆ ಬೆನ್ನತ್ತಿದ್ದೆ, ಏನಾದರೂ ಮಾಡಿ ನನಗೆ ಸರ್ಕಾರದಿಂದ ಸ್ವಲ್ಪ ಆದರೂ ಅನುದಾನ ಕೊಡಿಸು, ನಾನು ಆ ದೇವಸ್ಥಾನ ಕಟ್ಟಿಸ್ಬೇಕು, ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಹೇಳಿದೆ. ಒಂದು ಅರ್ಜಿ ಕೊಡಂದೆ, ಒಂದು ಅರ್ಜಿ ಹಾಕಿದೆ, ತಹಸೀಲ್ದಾರಿಗೂ ಎಲ್ಲ ಹಾಕಿದೆ. ಆ ಫೋಟೋ ತಹಸೀಲ್ದಾರಿಗೆ ಕೊಟ್ಟು ಇದು ಮಾಡಿಬಿಟ್ಟೆ, ದುಡ್ಡು ಬರಲಿಲ್ಲ. ಆಮೇಲೆ ಸ್ಯಾಂಕ್ಷನ್ ಆಯ್ತು, ನೂರು ಒಂದೂವರೆ ಲಕ್ಷ ಸ್ಯಾಂಕ್ಷನ್ ಆಯ್ತು. ಅಲ್ಲಿ ಅವ್ರು ಏನಂದ್ರು, ಒಂದು ಇಪ್ಪತ್ತು ಕೊಡ್ತೀವಿ, ಮೂವತ್ತು ಕೊಡೋದಿಲ್ಲ, ಆದರೆ ನೀನು ಕಟ್ಟಬೇಕು ಅದನ್ನಂದ್ರು.
ಕಟ್ಟಕ ಬೇಕಾಗಿರೋದು.
ಇನ್ನೊಂದು ಕಂಡೀಷನ್ ಹಾಕಿದ್ರು, ದುಡ್ಡಿಲ್ಲ ನನ್ನ ಹತ್ರ. ಆಮೇಲೆ ಅವ್ರು ಇವ್ರಿಗಂತ ಒಂದು ಬುಕ್ ಹಿಡ್ಕೊಂಡು ಹೋದೆ. ಹೋದ್ರೆ ಒಬ್ಬನ್ ಬೈದ್ಬಿಟ್ಟ ನನಗೆ, ಒಬ್ಬ ಇಂಜಿನಿಯರು ಬೈದ್ಬಿಟ್ಟ, ನಿಮ್ಮೂರು ದೇವಸ್ಥಾನ ನಿನ್ನಂತರ ಸಾವಿರಾರು ಜನ ಬರ್ತಾರಯ್ಯ, ನನ್ನ ಹತ್ರ ಯಾಕೆ ಬಂದೆ ಅಂದ. ನೀನು ಕೈ ಹಾಕೋ ಮಾಡ್ಕೋಗೋ, ಕೈಲಿ ಹಾಕಿ ದುಡ್ಡು ಮಾಡ್ಕೋಗೋ ಅಂತ ಬೈದ್ಬಿಟ್ಟ. ದೇವ್ರೇ, ಏನು ನನಗೆ ಪರೀಕ್ಷೆ ತಂದು ಇಟ್ಬಿಟ್ಟಲ್ಲಪ್ಪ ಪರಮಾತ್ಮ ನೀನು ಅಂತ ನಾನೇನು ಮಾಡಿದೆ, ಮತ್ತೆ ಅಳ್ಕೊಂತ ಕೂತ್ಕೊಂಡೆ. ಆಮೇಲೆ ಅವ್ರು ಏನಂದ್ರು, ಏ ನೀವು ಬೇಜಾರಾಗ್ಬಿಡ್ರಿ, ಕಲ್ಲು ಹಾಕ್ಸ್ಕೊಡ್ತೀನಂತ. ನೀನು ಬಂಗಾರ ಕೊಟ್ಟರು ನಾನು ತಗೊಳಲ್ಲ ಇವಾಗ. ಒಂದು ಸಾರಿ ಬೈದ ಮೇಲೆ ನೀನು ಏನು, ನೀನು ಹತ್ತು ರೂಪಾಯಿ ಕೊಟ್ಟಿದ್ರೆ ನಾನು ಸಂತೋಷವಾಗಿ ಹೋಗ್ತಿದ್ದೆ, ನೀನು ಯಾಕೆ ಕೊಡಲಿಲ್ಲ ನನಗೆ ಅಂತೇಳಿ ಹಂಗೆ ಬಂದೇ ಬಿಟ್ಟೆ, ವಾಪಸ್ ಬಂದೇ ಬಿಟ್ಟೆ ನಾನು. ಅಲ್ಲಿಂದ ಬಂದು ಅಳ್ಕೊಂತ ಕೂತ್ಕೊಂಡ್ಬಿಟ್ಟೆ. ಆವಾಗ ಏನು ಮಾಡೋದು ಅಂಥೇಳಿ ಕೊನೆಗೆ ನನ್ನ ಫ್ರೆಂಡ್ ಒಬ್ಬನಿದ್ದ ಹಾವೇರಿನಲ್ಲಿ, ನನ್ನ ಕೊಲೀಗ್ಸ್ ಒಬ್ಬನು ಕೆಲಸ ಮಾಡ್ತಿದ್ದ. ಹರೀಶ, ಒಂದು ಐವತ್ತು ಸಾವಿರ ಸಾಲ ಕೊಡು ಅಂದೆ. ಐವತ್ತಿಲ್ಲ, ಇಪ್ಪತ್ತೈದು ಸಾವಿರ ಇದೆ ಅಂದ. ಎಷ್ಟೇ ಕೊಡು, ನನಗೆ ಬಂದೆ ಸಾಕು, ನನಗೆ ಫಸ್ಟ್ ನನಗೆ ಏನು ಬರ್ದೈತಲ್ಲ ಅದೇ ಸಾಕು ಅಂತ ಕರು ತಗೊಂಬಂದು ಇಲ್ಲಿ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಇದನ್ನು ಎತ್ಲಿಕ್ಕಂತ ಬಂದಾರ ಒಬ್ರು. ಈ ಮೊದಲು ಬೀಳ್ಲಿಕ್ಕೆ ಬಂದಿತ್ತಿದ್ದು, ಒಂದು ಐದಾರು ಜನ ಬಂದಾರ, ಎತ್ಕೊಂಡು ಹೋಗೋಣ ಇದನ್ನೇ ಸ್ವಾಮಿ ಚೆನ್ನಾಗಿದೆ ಅಂತೇಳಿ. ಬಂದಾಗ ಬೆಳಗಿನ ಜಾವ ಇದು ಬೇವಿನ ಮರದಡಿ ಕೂತಿತ್ತಂತ, ಪದ್ಮಾಸನದಲ್ಲಿ ಬಿಳಿ ದೋತ್ರ ಹಾಕೊಂಡು ಪದ್ಮಾಸನದಲ್ಲಿ ಕೂತಿತ್ತಂತ ಸ್ವಾಮಿ, ಅಜಾನುಭಾವ ವ್ಯಕ್ತಿ. ಅದನ್ನು ಇವ್ರು ಬರೋದನ್ನ ನೋಡಿ ಆ ಗುಹೆ ಒಳಗಡೆ ಹೋಗ್ಬಿಟ್ಟಿದೆ. ಅವರು ಮೈಯೆಲ್ಲ ರೋಮಾಂಚನಾಗಿ ಅವ್ರು ಚಳಿ ಜ್ವರ ಬಂದ್ಬಿಟ್ಟಿತ್ತು ಅವರಿಗೆಲ್ಲ. ಚಳಿ ಜ್ವರ ಬಂದು ಅವತ್ತೇ ನಾನು ಬೇಡಪ್ಪ ಮುಟ್ಟಲ್ಲ, ನೀನು ಇದೇ ಸ್ಥಾನದಲ್ಲಿ ಇರೋ ಅಂತ ಹೋಗ್ಬಿಟ್ರು ಅವ್ರು. ಅವ್ರು ಬಂದು ನನಗೆ ಹೇಳಿದ್ರು, ಇಲ್ಲ ನಾವು ಆ ಸ್ವಾಮಿ ನೋಡಿದ್ವಿ. ಒಬ್ಬನೇ ಕೂತ್ಕೊಂಡು ಪೂಜೆ ಮಾಡ್ತಿದ್ದೆ, ಈ ಜನ ಯಾರು ಬರ್ತಿರ್ಲಿಲ್ಲ. ಒಬ್ಬನೇ ನಾನು ಅಲ್ಲಿಂದ ಬರೋದು, ಆಫೀಸಿಗೆ ಹೋಗೋದು, ಬೆಳಿಗ್ಗೆ ಪೂಜೆ ಮಾಡ್ಕೊಳೋದು, ಆಫೀಸಿಗೆ ಓಡೋದು. ಆಮೇಲೆ ಹೇಳ್ತಿದ್ದೆ ನಾನು, ಸ್ವಾಮಿ ನನಗೆ ಎರಡು ವಾರ ರಜೆ ಕೊಡ್ತಾರೆ ಬ್ಯಾಂಕ್ ಇದ್ದಂಗೆ, ನಾ ಇನ್ನೂ ಎರಡು ವಾರ ಆಗೋದಿಲ್ಲ, ನಾನು ಅವಸರದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ, ನನಗೆ ಕ್ಷಮಿಸ್ಬಿಡು ಅಂದೆ. ನಾ ಆಮೇಲೆ ಬರ್ತಾ ಬರ್ತಾ ನಾಲ್ಕು ವಾರನೂ ಗೌರ್ಮೆಂಟ್ ರಜೆ ಅನ್ನಿಸ್ಬಿಡ್ಬಿಡ್ತು ನನಗೆ, ನನಗೆ ಅನುಕೂಲ ಆಗ್ಬಿಡ್ತದೆ. ಹಾಗೆ ಕಂಟಿನ್ಯೂ ಮಾಡಿ ಈ ಸ್ಥಾನದಲ್ಲಿ ಬಂದೀನಿ. ಆಮೇಲೆ ಜನಗಳಿಗೆ ಬಂದರಿಗೆಲ್ಲರಿಗೂ ಆರೋಗ್ಯದ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಾ ಇದೆ ಅವರಿಗೆಲ್ಲ. ನಾವು ಇದರಲ್ಲಿ ಯಾವುದೇ ಕಮರ್ಷಿಯಲ್ ಇಲ್ಲ, ಏನಿಲ್ಲ. ಅವ್ರು ಕೊಟ್ಟರೆ ತಗೊಂತೀವಿ, ಇಲ್ಲ ಅಂದರೆ ಇಲ್ಲ. ಯಾರೋ ಧಾನ್ಯಗಳು ತರಕಾರಿ ಕೊಡ್ತಾರೆ. ಲೇಡಿ ಬಂದು ನನಗೆ ಗೊತ್ತಿರಲಿಲ್ಲ, ಅವರೇ ಬಂದರು, ಗುರುಗಳೇ ನೀವೊಂದು ಚೀಟಿ ಇಟ್ಟಿದ್ರಿ ನೀವಲ್ಲಿ, ಆ ಚೀಟಿನ ನನಗೆ ಸ್ವಾಮಿ ಹತ್ರದಿಂದ ತೆಗೆದು ಕೊಟ್ರಿ, ನಿನಗೆ ಗಂಡು ಮಗು ಆಗುತ್ತೆ, ನಿನಗೆ ಒಳ್ಳೇದಾಗ್ತೈತಿ, ನೀನು ಹೋಗು, ನಿನಗೆ ಆಶೀರ್ವಾದ ಆಗುತ್ತೆ, ನಿನಗೆ ಇದನ್ನು ದಿನ ಇದು ಮಂತ್ರನ ಪಠಣ ಮಾಡಂತ ಹೇಳಿದ್ರಿ, ನನಗೆ ಇವತ್ತು ಗಂಡು ಮಗು ಆಯ್ತು ಅಂತ ತುಲಾಭಾರ ಮಾಡಿಸಿದ್ರು ಅವರು. ಅದು ಅದು ಆಂಜನೇಯ ಸ್ವಾಮಿದು ನಾವು ಅಭಿಷೇಕ ಏನು ಮಾಡಿರ್ತೀವಲ್ಲ, ಆ ನೀರು ಅದರಲ್ಲಿ ಮಿಕ್ಸ್ ಮಾಡ್ತೀವಿ. ಅವರಿಗೆ ಅವ್ರ ಹೆಸರು ಹೇಳಿ ನಾವು ಎಲ್ಲ ಮಂತ್ರಗಳು ಇದು ಮಾಡ್ಕೊಂಡು ಅವ್ರು ಪೂಜೆ ಮಾಡಿ ಅವ್ರ ಹೆಸರ ಮೇಲೆ ನಾವು ಹಾಕ್ತೀವಿ. ಅವ್ರು ನಾರ್ಮಲ್ ಸ್ಟೇಜಿಗೆ ಬರ್ತಾರೆ ಅವ್ರು.
ಅದನ್ನ ಅದನ್ನ ಮಾಡಬೇಕು, ನೀರು ಹಾಕೋದಂತ ಹೇಳಿ ಹೇಳ್ತಾ ಇದ್ರಲ್ಲ,
ಹೇಗ್ ಬಂತಂದ್ರೆ ಅದು ಪ್ರತ್ಯಕ್ಷವಾಗಿ ನಾನೇ ಇದು ಆಗ್ಬೇಕು. ನನಗೆ ಕೆಟ್ಟ ಕೆಟ್ಟ ಕನ್ಸು ಬೀಳ್ತಾ ಇದ್ವು, ನನಗೆ ಕೆಟ್ಟ ಕೆಟ್ಟ ಕನ್ಸು ಬೀಳ್ತಾ ಇತ್ತು. ಅದು ಒಂದು ಸಾರಿ ನೋಡೋಣ ಅಂತ ಹೇಳಿ ಇದು ನೀರು ಹಾಕಿದ್ವಿ, ನಾರ್ಮಲಿಗೆ ಬಂದ್ಬಿಟ್ಟೆ ನಾನು. ಸುಮ್ಮನೆ ನೋಡೋಂತ ಇದು ಹಾಕಿದ್ವಿ ಸ್ವಾಮಿದ ಆಶೀರ್ವಾದದಲ್ಲಿ, ಅದು ಎಲ್ಲರಿಗೂ ನಾರ್ಮಲ್ ಆಗ ಹೋಗ್ಬಿಡ್ತದೆ.
ಅಂದ್ರೆ ದೇವರಿಗೆ ಮಾಡಿದಂತ ಮಜ್ಜನ ಸ್ನಾನ ಮಾಡಿಸಿದ ನೀರನ್ನ
ಸ್ವಲ್ಪ ಅದ್ರಲ್ಲಿ ಹಾಕಿ ಅದನ್ನ ತೀರ್ಥ ಅದನ್ನ ಹಾಕೊಂಡು ಅವ್ರು ಅವ್ರ ಹೆಸರ ಮೇಲೆ ಪೂಜೆ ಮಾಡಿ ಅವ್ರ ತೀರ್ಥ ಸ್ನಾನ ಮಾಡಿಸ್ಬಿಡ್ತೀವಲ್ಲ, ನಾರ್ಮಲಿ ಬಂದ್ಬಿಡ್ತಾರೆ. ನನಗೆ ಈ ಗುಹೆ ಒಳಗಡೆ ಇದ್ದಾಗಲಿಂದಲೂ ಮಾಡ್ತಾ ಇದ್ದೀನಿ ನಾನು. ಹತ್ತತ್ರ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು.
ಇಪ್ಪತ್ತು ಇದ್ರಿಗಿನ ಮುಂಚೆ
ಬರ್ತಾ ಇದ್ದೆ, ಸುಮ್ಮನೆ ಬರೋದು, ಶನಿವಾರ ಪೂಜೆ ಮಾಡೋದು. ಫಸ್ಟಿಗೆ ಒಬ್ರಿಗೆ ನನ್ನ ಫ್ರೆಂಡಿಗೆ ಒಬ್ರಿಗೆ ಕರ್ಕೊಂಡ್ ಬರ್ತಿದ್ದೆ. ಯಾಕಂದ್ರೆ ನನಗೆ ಒಬ್ಬನಿಗೆ ಹೆದರಿಕೆ ಆಗುತ್ತೆ, ಅಲ್ಲಿ ಹಾವು ಗೀವು ಏನಾರು ಇತ್ತಂದ್ರೆ ಹೆದರಿಕೆ ಆಗುತ್ತಪ್ಪ, ನೀನು ಬೇಡ ಅಂತ ಹೇಳಿ ನಾನೇನು ಮಾಡಿದೆ, ಅದನ್ನ ಅವನಿಗೆ ಕರ್ಕೊಂಬಂದೆ. ಕರ್ಕೊಂಬಂದು ಒಳಗಡೆ ಕೂತ್ಕೊಂಡು ಧೂಪ ದೀಪ ಎಲ್ಲ ಹಾಕ್ತಿದ್ದೆ ನಾನು. ಆಮೇಲೆ ಕಾರ್ತಿಕ ನಡ್ಸ್ಕೊಂತ ಬಂದೆ ಒಬ್ನೇ.
ಆ, ಕಾರ್ತಿಕನೂ ಮಾಡ್ಕೊಂಬಂದೆ. ಆ ಕಾರ್ತಿಕ ದೀಪೋತ್ಸವ ಮಾಡಿದೆ. ಆಮೇಲೆ ನಮ್ಮ ತಾಯಿ ಬಂದರು, ನಾನು ಬರ್ತೀನಿ ಕಣೋ, ನೀನು ಒಬ್ಬನೇ ಹೋಗೋದು ಬೇಡ ಅಂತ ಹೇಳೋದು. ನಮ್ಮ ತಾಯಿ ಬಂದರು. ಹಾಗೇ ಮಾಡ್ಕೊತ ಮಾಡ್ಕೊತ ಕಂಟಿನ್ಯೂ ಬಂದು ಈ ಸ್ಥಾನದಲ್ಲಿ ತಂದು ನಿಲ್ಲಿಸಿದ್ದೀನಿ. ಆ ಡಿಗ್ರಿ ಓದ್ತಾ ಇದ್ದೆ ಅವಾಗ, ಬಿ ಕಾಮ್ ಓದ್ತಾ ಇದ್ದೆ. ಆ ಟೈಮಂದಲೂ ನಾನು ಮಾಡ್ತಾ ಕೂತಾಗ ಒಬ್ಬರೇ ಒಬ್ರು ಬಂದರು ನನಗೆ, ಮಹಾಮಂಗಳಾರತಿ ಆಗ್ಬೇಕು, ನಾನು ಒಬ್ಬನೇ ಆ ಟೈಮಲ್ಲಿ.
ಮಾಡ್ತಾ
ಅದು ಮನುಷ್ಯ ಬಂದರೆ ಅಜ್ಜ ಆ, ಆಂಜನೇಯ ಬಂದಂಗೆ ಬಂದರು. ಹೀಗೆ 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 ಬಂದರು. ಬಂದು ನಾನು ಮಹಾಮಂಗಳಾರತಿ ಆಗ್ತಾಯಿತ್ತು, ಬನ್ನಿ ಅಂದೆ. ಕೈ ಮಗು ಬಂದು ಅಂತ ಹೇಳಿದೆ. ಆಮೇಲೆ ಮಂಗಳಾರತಿ ತೊಗೊಂಡ್ರು. ಅವ್ರೇನಂದ್ರು, ಇದು ಅಡವಿ ಇತ್ತು, ಏನು ಯಾರೂ ಇರಲಿಲ್ಲ, ಯಾರೂ ಮಾಡ್ತಿರ್ಲಿಲ್ಲ, ನಿಮಗೆ ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದೆ. ನನಗೆ ಪ್ರತಿಮೆ ಸಿಕ್ಕಾಗ ಅದು ಏನು ನನಗೆ ಪ್ರೇರಣೆ ಆಗಿದೆ ಅದು. ನಾನು ಇಲ್ಲಿ ನನಗೆ ಸ್ವಲ್ಪ ನಾನು ದೈವಿ ಶಕ್ತಿ ಕಡೆ ನಮ್ಮದು ಸ್ವಲ್ಪ ಒಲವು ಜಾಸ್ತಿ. ನಾನು ಸಣ್ಣನಿದ್ದಾಗಲಿಂದಲೂ ನನಗೆ ದೈವಿ ಶಕ್ತಿ ಕಡೆ ಒಲವು. ಆದರೆ ನನಗೆ ಈ ದೇವರಿಗೆ ಇದು ನಾನು ಮಾಡಬೇಕು ಅಂತ ನನಗೊಂದು ಬಂತದು, ನನಗೊಂದು ಪ್ರೇರಣೆ ಆಯ್ತು.
ಪ್ರೇರಣೆ.
ಏನೋ ಭಗವಂತನ ಪ್ರೇರಣೆ ಇರ್ಬೋದು ನನಗೆ.
ಅಂದ್ರೆ ಇಲ್ಲಿ ಬರೋಂಥ ಭಕ್ತರುಗಳು ಎಲ್ಲ ಬರೀ ದಾವಣಗೆರೆಯವ್ರು ಅಷ್ಟೇನಾ ಅಥವಾ ಬೇರೆ ಬೇರೆ ಕಡೆಯಿಂದ ಎಲ್ಲ?
ಬೇರೆ ಬೇರೆ ಕಡೆಯಿಂದ, ಹೈದರಾಬಾದಿಂದ ಬರ್ತಾರೆ, ಬೆಳಗಾಮು, ಹುಬ್ಳಿ, ಬೆಂಗಳೂರು.
ಹಾ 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 ಹಾ
ಬೆಂಗಳೂರಿನವ್ರು ವಾಟರ್ ಫಿಲ್ಟರ್ ಹಾಕ್ಸ್ ಹೋಗಿದ್ದಾರೆ ಅವರು.
ಹಾ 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 ಹಾ
ದೂರ ದೂರದಿಂದ ಬಂದಿದ್ದಾರೆ ಅವರು.
ಹಾ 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 ಹಾ
ಮತ್ತು ಒಂದು ಒ- ಒಬ್ಬ ಹುಡುಗಿಗೆ, ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಒಂದು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೋದು ಅವರು.
ಹ್ಮ್ ಹ್ಮ್ ಹ್ಮ್
ಆ ಅವರು ಇಲ್ಲಿ ಬಂದು ನೀರು ಹಾಕ್ಸ್ಕೊಂಡ ಮೇಲೆ ಇವತ್ತು ನಾರ್ಮಲ್ ಇದ್ದಾಳೆ. ಮಣಿಪಾಲು, ಬೆಂಗಳೂರು ಎಲ್ಲ ಕಡೆ ತೋರಿಸಿದ್ರು ಆರಾಮಾಗ್ಲಿಲ್ಲ ಹುಡುಗಿ, ಇವತ್ತು ಇಲ್ಲಿ ಆರಾಮಾಗಿದ್ದಾರೆ ಅವರು.
ಯಾವ್ಯಾವ ಥರ ಸಮಸ್ಯೆ ಇರೋರು ಬರ್ತಾರೆ, ಬಂದಿದ್ದಾರೆ ಅಂತ ಹೇಳಿ?
ಅವರು ಮಾನಸಿಕವಾಗಿ ಆಗಲಿ, ಆಮೇಲೆ ಈ ಭೂತ ಚೇಷ್ಟೆಗಳಾಗಲಿ, ಭೂತ ಪೀಡೆಗಳಾಗಲಿ ಅವರಲ್ಲಿ ಮ- ಇದ್ದಿದ್ದು ಅದು ಆಯಿತು. ಆಮೇಲೆ ಅವರು ಅವ್ರಿಗೆ ಏನಾರು ಕೆಲಸ ಇದ್ದರು, ಮೊನ್ನೆ ಒಬ್ಬರು ಮೆಡಿಕಲ್ ಎಮ್ ಡಿ ಸೀಟ್ ಬೇಕಂತ ಬಂದರು, ನೀವೇ ಇದ್ರಿ. ಹಾಂ, ಎಮ್ ಡಿ ಸೀಟ್ ಅವ್ರದ್ದು ಆಯಿತು. ಸ ಹಾಲ್ ಟಿಕೆಟ್ ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಎಮ್ ಡಿ ಸೀಟ್ ಆಯಿತು. ಇವಾಗ ಡೆಲ್ಲಿನಲ್ಲಿ ಏಮ್ಸ್ ಒಳಗಡೆ, ಡೆಲ್ಲಿ ಏಮ್ಸ್ ಒಳಗಡೆ ಅವ್ರಿಗೆ ಇದಾಯಿತು.